Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾವು ಹೊರಟಿದ್ದೀವಿ ಅರೆಮಲೆನಾಡು, ಮಲೆನಾಡು ಹೆಬ್ಬಾಗಿಲು, ಹೊನ್ನಾಳಿ ತಾಲೂಕು ಆಕಳ ಸಂತೆಗೆ. ಸ್ನೇಹಿತರೆ, ಇವತ್ತು ಎಂತೆಂಥ ಆಕಳು ಬಂದಿದ್ದಾವೆ, ಎಂಥ ಹಸು ಬಂದವೆ, ಎಂಥ ಹೋರಿ ಬಂದವೆ, ಎಂಥ ಎಮ್ಮೆ ಬಂದವ, ಅವೆಲ್ಲವೂ ಕೂಡ ನಾವು ಆಕಳ ಸಂತೆಗೆ ನೋಡೋಣ ನಡ್ರಿ. ಬೆಳಿಗ್ಗೆ ಮುಂಜಾನೆ ಟೈಮು ಆರು ಮೂವತ್ತು ಆಗೋ ಸಮಯ ಇದು. ಹೋಗೋಣ, ಆಕಳ ಸಂತೆಯಲ್ಲಿ ಭೇಟಿ ಆಗೋಣ.
ಎಚ್ ಎಫ್ ಅಂದ್ರೆ ಹಿಂಗಿರ್ಬೇಕು, ಹಿಂಗಿಡ್ಕ ಹಿಂಗೆ. ಏ ಜಬರ್ದಸ್ತ್. ಬರ್ರಿ ಬರ್ರಿ, ಬಾರಿ ತಡೆ ಕಟ್ಟೈತಲ್ರಿ. ಎಂತ ಇಂತ ರೇರ್ ರೀ ಒಂದೇ ಸತಿ ಬರೋದು. ಹಾ ನಿಂತಿರು ನಿಂತಿರು ಬ್ರದರ್.
ಹೇಳು.
ಯಾವ ಊರ್ ಬ್ರದರ್ ನಿಮ್ದು?
ಸರ್ ಕಾರಿಂಗಲ್ ಸರ್.
ಕಾರಿಗ್ನವ್ರ ಕತ್ಲಿಗೆರೆ.
ಹಾ ಸರ್.
ಓಕೆ ಓಕೆ. ಎಷ್ಟ್ ಎಷ್ಟನೇ ಸುಲಲ್ಲಿ ಇದೆ ಇದು?
ಇದು ಇದ್ರೆ ಮೂರನೇ ಸಲ ಸರ್.
ಮೂರನೇ ಸುಲು.
ಹಾ, ಅಲ್ಲ ಆರಲ್ಲ.
ಹಲ್ಲು ಅಬ್ಬಾ ಅಬ್ಬಾ, ಜಬರ್ದಸ್ತ್. ಗಬ್ಬೈತಾ ಏನ್ ಹೆಂಗಿದು?
ಸರ್ ಗಬ್ಬ ಸರ್, ಇನ್ನೊಂದು ವಾರ ಆದ್ರೆ ಕರ ಆಗುತ್ತೆ.
ಕರ ಆಗುತ್ತೆ.
ಹಾ
ಏ ಭಾರಿ ಚೆನ್ನಾಗಿದೆ. ಏನ್ ರೇಟ್ ಇದೆ?
ಸರ್, ಇದಕ್ಕೆ ಎಪ್ಪತ್ತೆರಡು ಹೇಳ್ತೀನಿ.
ಎಪ್ಪತ್ತೆರಡು.
ಹಾ,
ಎಪ್ಪತ್ತೆರಡು ಕಣ್ಮುಚ್ಕೊಂಡು ಕೊಡ್ಬೋದ್ರಿ?
ಹ್ಮ್
ಲೆಕ್ಕದಲ್ಲಿ ಕಡಿಮೆ ಹೇಳಿದ್ರಿ ಅನ್ಕೋಬೇಕು.
ಹಾ ಕಮ್ಮಿ
ಎಷ್ಟು ಹೇಳಿದಣ?
ಎಪ್ಪತ್ತೆರಡು,
ಸರ್, ಎಪ್ಪತ್ತೆರಡು ಅಣ್ಣ.
ಕೊಡೋ ಫೈನಲ್
ಕೊಡೋದು ಅರವತ್ತೈದು ಆದ್ರೆ ಕೊಡ್ತೀವಿ ಸರ್.
ನಲ್ವತ್ತೈದ?
ಅರವತ್ತೈದು.
ಅರವತ್ತೈದು
ಹ್ಮ್.
ಬೇಡ ಅಷ್ಟೇ.
ಅಲ್ಲ?
ಏ ನಮ್ ತಮ್ಮ ನಾವು ದನ ತಗೊಂಡ್ ಮಾಡ್ತೀವಲ್ಲ, ಮತ್ತೆ ಇದ್ರ ಬಂದ್ವಿ.
ಏ ಬರ್ರಿ ಬರ್ರಿ ಬರ್ರಿ. ಎಚ್ ಎಫ್ ಏನ್ ರೇಟ್ ಹೇಳಿದ್ರಿ?
ನಲ್ವತ್ತೆಂಟು ಹೇಳಿದೋಣ.
ಎಷ್ಟ್ ಹಾಲು ಎಷ್ಟು ಕೊಡುತ್ತೆ ಇದು?
ಏಳು ಕೊಡ್ತಾರ.
ಏಳುವರೆ. ಗಬ್ಬ ಐತಾ ಈಗ?
ಇಲ್ಲ ಅಣ್ಣ, ಕರ ಹಾಕಿ ಒಂದೂವರೆ ತಿಂಗಳಾಗೈತೆ.
ಅದ್ ಕರನು ಐತ ಜೊತೆಗೆ?
ಕರ ಇಲ್ಲ ಅಣ್ಣ, ಅವರೇ ಕರ ಆಗೈತೆ.
ಕರ ಇಲ್ಲ. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀರಿ?
ಮೂವತ್ತೆಂಟು ನಲವತ್ತು ಬಂದ್ರೆ ಕೊಡ್ತೀವಿ.
ಮೂವತ್ತೆಂಟು. ಇದೊಂದೇನ ತಂದಿರೋದು?
ಹಾ, ಒಂದೇ ಅಣ್ಣ.
ಮತ್ತಿನ್ನು ಇದು ನಿಮ್ಮ ಹತ್ರ
ಮನೆ ಇದೆ, ಇನ್ನು ಕೊಡೋದು ಯಾವ ಇಲ್ಲ ಅಣ್ಣ, ಇದೆ.
ಕೊಡೋವಿಲ್ಲ, ಇದೊಂದೇ ಕೊಡೋದು. ರೈತರು ಕೇಳ್ತಿದಾರೆ ಒಂದರ. ಎಷ್ಟನೇ ಸೂಲ ಅಪ್ಪಾಜಿ ಇದು?
ಅಣ್ಣ ಎಳ್ಳೇದಣ್ಣ ಹಾಕಿರೋದು.
ಎರಡನೇದು. ಎಷ್ಟಲ್ಲ ಐತಿ?
ಅಣ್ಣ ಕಡಿಯಲ್ ಸರ್ತಾಗಿತ್ತು.
ಕಡೆಯಲ್ಲ. ಇದು ಹಾಲ ಗಬ್ಬ ಇದು?
ಹಾಲಣ್ಣ.
ಹಾಲು ಎಷ್ಟ್ ಲೀಟರ್ ಕೊಡೋ ಸಾಧ್ಯತೆ ಇದೆ?
ಅಣ್ಣ ನಾಲ್ಕೂವರೆ ಲೀಟರ್ ಸಾಚ ಐತಣ್ಣ ಹಾಲು.
ಹೌದಾ? ಯಾವ ಊರಿಂದ ಬಂದಿದ್ ನೀವು?
ಅರ್ಬಗಟ್ಟೆ ಅಣ್ಣ.
ಓಕೆ, ಹೊನ್ನಾಳಿ ತಾಲೂಕಾ?
ಹಾ, ಹೊನ್ನಾಳಿ ತಾಲೂಕು.
ಹಾ, ಸೇಲ್ ಆಗಿಲ್ಲ ಇನ್ನು?
ಇಲ್ಲ ಅಣ್ಣ, ಕೇಳ್ತಾ ಇದಾರೆ.
ಏನ್ ರೇಟ್ ಕೇಳ್ತೀನಿ ನೀನು?
ನಾನ್ ಮೂವತ್ತೈದು ಹೇಳಿದ್ದೆ ಅಣ್ಣ.
ಲಾಸ್ಟ್ ಬಂದ್ರೆ ರೈತರು?
ಅಣ್ಣ ಒಂದ್ ಇಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ ಅಣ್ಣ.
ಸರಿ ಸರಿ.
ಯಜಮಾನ್ ನಿಮ್ದ ಏನ್ ರೇಟ್ ಹೇಳಿದ್ರಿ?
ನಲವತ್ತೈದು.
ನಲವತ್ತೈದು ಹೇಳಿದ್ರಾ? ಎಷ್ಟ್ ಲೀಟರ್ ಹಾಲು ಬರುತ್ತೆ ಅದು?
ಒಮ್ಮೆ ಎಂಟು ಲೀಟರ್.
ಹೌದಾ? ಗಬ್ಬ ಹಾಲು ಅದ?
ಹಾಲು ಹಾಲು
ಹಾಲು. ಹೌದು. ಏನ್ ರೇಟ್ ಲಾಸ್ಟ್ ಕೇಳ್ತಿದಾರೆ ರೈತರು?
ಲಾಸ್ಟ್ ಮೂವತ್ತೈದು ಬಂದ್ರೆ ಕೊಡ್ತೇನೆ.
ಮೂವತ್ತೈದು ಬಂದು ಕೊಡ್ತೀರಾ? ಎಷ್ಟು ಸೂಲಾಗಿದೆ ಇದು?
ಇದು ಎರಡನೇ ಕರ.
ಎರಡನೇ ಕರ. ಓಕೆ, ಎಷ್ಟಲ್ಲೂ?
ಎರಡು ಕಡೆ ಅಲ್ರಿ.
ಕಡೆಯಲ್ಲಾಗೈತಿ. ಚೆನ್ನಾಗಿದೆ.
ಕಡೆ ಅಲ್ಲ ಬಿಡ್ರಿ, ಕಡೆ ಅಲ್ಲ.
ಸಂತಿ ಬಂದೈತಪ್ಪ.
ಹ್ಞೂ ಸಾಕಾರ,
ರೈತರಿಗೂ ಅನುಕೂಲ ಆಗ್ಬೇಕು, ನಿಮ್ಗೂ ಅನುಕೂಲ ಆಗ್ಬೇಕು, ನಿಮ್ಗೂ ಅನುಕೂಲ ಆಗ್ಬೇಕು.
ಹ್ಞೂ ಸಾಕಾರ, ಕೊಡೋದ ಒಟ್ಟು ಫೈನಲ್ ಮೂವತ್ತೈದು ಸಾವಿರ ಬಂದು ಕೊಡ್ತೇನೆ ಸಾಕಾರ.
ಈ ವರ್ಷ
ಯಾವ್ದು ಯಾವ್ದು
ಹೌದಾ? ಸೇಲ್ ಆತಾ? ವೆರಿ ಗುಡ್. ಅಲ್ಲ, ತುಂಬಾ ಕಡಿಮೆ ಸೇಲ್ ಆತಲ್ಲ ಯಾಕೆ? ಹೌದು, ಹೌದಾ? ಹೋ ಹೋ ಹೋ. ಅಲ್ಲ, ಇವತ್ತು ಚೀಪೆಸ್ಟ್ ಸಂತೆ ಆಯ್ತು ಬಿಡ್ರಿ ಹೊನ್ನಳ್ಳಿದು. ಎಲ್ಲಾ ಕಡೆ ಚೀಪ್ ಅಂಡ್ ಬೆಸ್ಟ್ ಸಂತೆ ಆಯ್ತು. ಹ್ಞೂ ಯೂಟ್ಯೂಬ್ ಚಾನಲ್ಸ್. ಅದೇ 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 ಕರು ಅದ್ರದ್ದೇ ಅಲ್ಲ ಅಲ್ರಿ? ಯಾ ಹ್ಮ್ ತಗೋಬೋದಾ ತಗೋಬೋದಾ? ಹಾ, ಇರ್ಕ ಇರ್ಕ ಇಲ್ಲಿ ಸೌಂಡ್ ಕೇಳಿ. ಏನ್ ಇಷ್ಟೊಂದು ಚೀಪೆಸ್ಟ್ ಸೇಲ್ ಆಕೈತಿ ಇವತ್ತು ಎಲ್ಲಾ ಕಡೆ ಹಸುಗಳು?
ವ್ಯಾಪಾರ ಮಂದ ಐತೆ, ಏನ್ ಮಾಡಂಗಿಲ್ಲ. ಈಗ ದೀಪಾವಳಿಯಿಂದ ಕಮ್ಮಿ ಆಗಿದೆ. ಜನ ವ್ಯಾಪಾರ ಹೇಳಕ್ ಮತ್ತೆ
ಪಾಪ ರೈತ ಅಲ್ಲ, ರೈತರು ಈಗ ಜಾಸ್ತಿ ರೇಟಿಗೆ ತಗೊಂಡು ಕಡಿಮೆ ರೇಟಿಗೆ ಸೇಲ್ ಆದಂಗ ಆಗ್ಬಿಡ್ತಲ್ಲ.
ಹಾ, ನಲ್ವತ್ ಸಾವಿರದ ಮೂವತ್ತಕ್ಕೆ ಹೋಗ್ತದ.
ಪಾಪ ಕಷ್ಟ.
ಹಾ, ಕಮ್ಮಿ.
ಚೀಪ್ ಅಂಡ್ ಬೆಸ್ಟ್ ಅಂತ ಆಗ್ಬಿಡ್ತೀವಿ ಇವತ್ತು.
ಹಾ, ಹತ್ತು ರೂಪಾಯಿ ಹತ್ತು ರೂಪಾಯಿ.
ಏ ಸರಿ, ಫೇಲೂರ್ ಇಲ್ಲ ತಗೊಳ್ರಿ, ಫೇಲೂರ್ ಇಲ್ಲ, ಚೆನ್ನಾಗಿದೆ. ಏನ್ ರೇಟ್ ಆಯ್ತಾ? ಆಮೇಲೆ ಅದನ್ನ ಹಾಕ್ಬಾರ್ದು ವಿಡಿಯೋದಲ್ಲಿ. ಏ ತಗೊಳ್ರಿ. ಇಲ್ಲಿ ನೋಡ್ರಿ ಅಣ್ಣ, ಏ ಹಾಕಿದೀವಲ್ರಿ.
ಏ ಅಣ್ಣ, ಏನು ಬೇಡ, ನಾನು ಏನಪ್ಪ ಇಪ್ಪತ್ತೆರಡು ನಡೆಯಲ್ಲ, ಇಪ್ಪತ್ತು ಸಾವಿರ ಹೇಳ್ತಾನೆ, ಹಿಡ್ಕ ಹಿಡ್ಕೊ ಹೋಗಿ, ಇರ್ಲಿ ಕೇಳಬಾರ್ದು ಅದು.
Aru Arfa ಪೆಟ್ಲಾಗ್. ಯಜಮಾನ್ರೆ ಗೊತ್ತೇ ಇಲ್ಲಲ್ಲ, ಏನಂದ್ರು ಯಜಮಾನ್ರ?
ಹಾ ಕೊಡಪ್ಪಾಜಿ, ಯಾರು
ಬೇಡ ಬೇಡ.
ಹಾ, ಯಾರ್ದು?
ಅಪ್ಪಾಜಿ
ಏ
ಅಣ್ಣಾರ್ದು ಅಣ್ಣಾರ್ದು.
ಕೇಳಿ ಬಿಡಪ್ಪಾಜಿ, ಕೇಳಿ ಕೇಳಕ್ಕೆ ಅಂತ ತೊಂದ್ರಿಲ್ಲ. ಏನ ಸುಮಾರು ಬಿಡ, ನೀನ್ ಹಾಕ ಇಲ್ಲಿ, ನಿನಗೆ ಏನ್ ತಗೊಳಕ ನಾನು ನೋಡ್ಕೊಂತ ನಾನು ಕೊಡ್ತೇನೆ.
ಅವರ ಯಾವಾರ ಅಲ್ಲವು.
ಅಡ್ಡ ಬಿಡ್ರಿ,
ನೀ ಏನೇನ್ ಮಾವ ನೀನು
ನಾ ಮೂವತ್ತು ಅಂತ ಹೇಳಿದ್ದು
ಬಿಡ
ಈಗ ಕೊಡೋದ್ ಲಾಸ್ಟ್.
ಕೊಡೋದಿಲ್ಲ.
ಹಿಡ್ಕ
ಹಿಡ್ಕ.
ಹಿಡ್ಕೊಳಪ್ಪ, ಹಿಡ್ಕ ಇಲ್ಲಿ ಹೇಳ್ತಾನೆ, ಹಿಡ್ಕೊಳಪ್ಪ. ನಡಿ, ಎಷ್ಟು ತಗೋ ನೋಡೋಣ ಅಂತ ಮುಂದೆ ಹಿಡ್ಕೊಳ್ಳ ಅಂತ.
ಯಾಕೆ ಏನ್ ರೇಟ್ ಆಯ್ತು ಏನ್ ಹೇಳ್ರ ಮರ ಸ್ವಲ್ಪ?
ಅದ ಇಪ್ಪತ್ತೆರಡು ಸಾವಿರ ಹೇಳ್ತಾ, ಅವ್ರ ಇಪ್ಪತ್ತೈದು, ನಮ್ಮ ಅಣ್ಣ ಹದಿನೆಂಟು ಸಾವಿರ.
ಹಾ ಹಾ
ಅಡ್ಡ ತಿಡ್ಡಿ ಬೇಡ ಅಂತ ಇಪ್ಪತ್ತು ಸಾವಿರ ಹೇಳಿ ನಿಂತ್ಕೊಂಡಾನೆ, ಹಗ್ಗ ಹಾಕೊಟ್ಟೆ.
ಎಷ್ಟೆಲ್ಲ ಐತಿ ಸೂಲು? ಏನು ಗಬ್ಬೈತ ಹಾಲ ಇದು?
ಸೋಲ್ ಮೂರನೇ ಸೋಲು. ಹಾಲು ಹಾಲು ಬಿಡೋಣ, ನೋಡ್ಕೋಣ.
ಹಾ, ಈಗ ಆಗ್ಲಿಲ್ಲ ಇದು.
ಆಕಳ ಹಿಡ್ಕೊಳ್ಳ ನೀನು.
ಸೂಲೇನ ಹಸುಗಳನ್ನ ತಂದಿದ್ರಾ ಏನೋ ಖರೀದಿಗೆ ಬಂದಿದ್ರಿ?
ಇಲ್ಲ, ಖರೀದಿ ಮಾಡಕ್ ಬಂದಿದ್ವಿ ಅಂತ ಯಾವ ನಮಗೆ ಸೂಟ್ ಆಗಿಲ್ಲ.
ಹಾ, ನಿಮ್ಮ ರೇಟಿಗೆ ಬರೋಂತ ಹಸುಗಳು ಸಿಕ್ಕಿಲ್ಲ ಅಂತ ಅನ್ಕೊಂತೀನಿ.
ಹಾ, ನಮಗೆ ದೊಡ್ಡ ಹಸ ಬೇಕು ಅಂತ ಯಾವ ದೊಡ್ಡ ಇದ್ದಿಲ್ಲ, ಹಂಗಾಗಿ ಯಾವ ತಗೊಂಡಿಲ್ಲ.
ಹಾ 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 ತಗೊಂಡಿಲ್ಲ ಏನೋ.
ಇಲ್ಲ, ತಗೊಂಡಿಲ್ಲ.
ಅಪ್ಪ ಯಾವ ಊರ್ ನಿಮ್ದು?
ಅಕ್ಕಿ ಅಣ್ಣ.
ಓಕೆ, ಜರ್ಸಿ ತಂದಿದ್ರಿ.
ಏನ ಇಲ್ಲ ಅಣ್ಣ, ಕೊರ ಕೊರ ಕರ ಸತ್ತಣ್ಣ.
ಇದು ಕರು ಹಾಕೈತಾ ಹೆಂಗೆಪ್ಪ? ಹಾಲು ಎಷ್ಟು ಲೀಟರ್ ಕೊಡ್ತೈತಿ ಇದು?
ನಾಲ್ಕು ಲೀಟರ್ ಐತಣ್ಣ, ನಾಲ್ಕು ನಾಲ್ಕೂವರೆ.
ಎಷ್ಟನೇ ಹಾಲಾಗೈತಿ?
ಇದು ಆರಲ್ಲ
ಆರಲ್ಲು. ಸೂಲು ಎಷ್ಟನೇ ಸೂಲು?
ಅಣ್ಣ. ಇದು ಮೂರನೇ ಕರ.
ಮೂರನೇ ಕರ. ಏನ್ ರೇಟ್ ಹೇಳಿದೆಪ್ಪ?
ಇಪ್ಪತ್ತೆಂಟು ಹೇಳಿದೆ ಅಣ್ಣ.
ಹಾ, ಇದು ಬರ್ತಾ ಇದ್ರ ರೈತರು ಕೇಳಿದ್ರಾ? ಲಾಸ್ಟ್ ಅವರು ಬಿಡೋದಾದ್ರೆ ಎಷ್ಟಕ್ ಬಿಡ್ತೀವಿ ಹಸು?
ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಂದ್ರೆ ಬರ್ತಾನ.
ಬಿಡ್ತೀರಿ. ಮನೆದು ನೀವು ರೈತರು ಅನ್ಸುತ್ತೆ ಮೋಸ್ಟ್ಲಿ, ಮನೆಯಿಂದಾನೇ ತಂದಿದ್ದೀರಿ.
ಏನ ಇಲ್ಲ, ವ್ಯಾಪಾರದಾರ.
ವ್ಯಾಪಾರ. All black.
ಹಾ, ಮೂವತ್ತೈದು.
ಏನ್ ರೇಟ್ ಹೇಳಿದ್ರಿ? ಮೂವತ್ತೈದು. ಕರು ಹಾಕಿದೆ. ಎಷ್ಟು ದಿನದ ಕರು?
ಹಾ, ಇದು ವಾರದ.
ವಾರದ್ದು.
ಹಾ, ಹಾಲು ಒಂದ್ ನಾಲ್ಕೂವರೆ ಐದು.
ಎಷ್ಟ್ ಲೀಟರ್ ಹಾಲು ಕೊಡುವಂತ ಸಾಧ್ಯತೆ ಅದೇ? ಎಷ್ಟ್ ಹಲ್ಲು ಅಂದ್ರಿ?
ಕಡೆ ಅಲ್ಲ, ಸೂರ್ ಮೂರನೇದು.
ಕಡೆಯಲ್ಲ. ಸೂಲು? ಓಕೆ ಓಕೆ. ಯಾವ ಊರಿಂದ ಬಂದಿದ್ದು?
ಇಲ್ಲೇ ಕತ್ತಿಗೆ.
ಹಾ, ಸೇಲ್ ಆಯ್ತಾ?
ಇಲ್ಲ, ಆಗಿಲ್ರಿ.
ವೇಟ್ ಮಾಡ್ತಿದ್ರಿ, ಈಗ ಸ್ಟಾರ್ಟ್ ಆಯ್ತು ನಿಧಾನಕ್ಕೆ ಸಂತೆ.
ಹಾ, ಸ್ಟಾರ್ಟ್ ಆಗೈತೆ.
ಸೇಲ್ ಆಗ್ಲಿ, ಒಳ್ಳೇದು ಬೇಗ.
ಹಾ, ಸರಿ ಅಣ್ಣ.
ಏನ್ ಹೇಳ್ಬೇಕಣ್ಣ?
ಅಣ್ಣ ಏನ್ ಹೆಸರು ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಜೀಶ್ ಅಂತಣ್ಣ.
ಅಭಿಮಾನಿಗಳು ಏನ್ ತುಂಬಾ ಜನ ಇದಾರೆ, ಏನ್ ಹಿಂಗೆ
ನಮ್ಮ ಮಸ್ತ ಅದರಣ ಅಭಿಮಾನಿ ಮತ್ತೆ ದನ ವ್ಯಾಪಾರ ಮಾಡ್ತೀವಿ. ಅಭಿಮಾನಿ ಇದ್ದರೆ ಇದ್ರೆ ಇದ್ರೇನೆ ಮತ್ತೆ ಅಭಿಮಾನಿ ಇದ್ರೇನೆ ವ್ಯಾಪಾರ ಆಗೋದು.
ಏನ್ ಸೇಲ್ ಸೇಲ್ ಆಯ್ತಾ?
ಹಾ, ಸೇಲ್ ಆಗುತ್ತೆ, ತಗೊಂತೀವಿ, ಕೊಡ್ತೀವಿ.
ಹಾ, ಓಕೆ ಓಕೆ.
ಹಾ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರು ಇದ್ದೀರಿ, ದಳ್ಳಾಳಿನೂ ಇದ್ದೀರಿ.
ಹಾ, ತಗೊಂತೀವಿ, ಕೊಡ್ತೀವಿ.
ಸಾತಿ ವ್ಯಾಪಾರ.
ತಗೋ ಸಿರಿಗೆರೆ ಮಠ.
ಯಾವ ಊರು ನಿಮ್ದು? ಹಾ, ಅಲ್ಲಿಂದ ಬಂದ್ರಿ.
ಹಾ,
ಓಕೆ ಓಕೆ ಓಕೆ. ಆಮೇಲೆ ಏನ್ ರೇಟ್ ಹೇಳಿದ್ರಿ ಇದು?
ಇದು ಇಪ್ಪತ್ತೆರಡು ಸಾವಿರ ಅಂದಿ ಅಣ್ಣ.
ಇಪ್ಪತ್ತೆರಡು ಸಾವಿರ.
ಇನ್ನೊಂದೆಲ್ಲೈತೆ?
ಎಷ್ಟು ಲೀಟರ್ ಹಾಲು ಕೊಡುತ್ತಪ್ಪ ಇದು?
ಮೂರ್ ಲೀಟರ್ ಬರುತ್ತಣ್ಣ.
ಸ್ವಲ್ಪ ಜರ್ಸಿ ಕ್ರಾಸ್ ಅಲ್ಲಿ ಕುಳ್ಳಕ್ಕಿತ್ತಲ್ಲ ಆಯ್ತು.
ಹಾ, ಕುಳ್ಳಕ್ಕಿದ್ರೆ ಅದು ಮೇವು ನೀರು ಒಂದೊರೆ ಹುಲ್ಲು ಒಂದ್ ಒಂದೊರೆ ಕೊಡ್ತಾರೆ, ನೀರು ನೀರು ಸಾಕಣ ಅದಕ್ಕೆ.
ಹಾ, ಮಲೆನಾಡು ಕ್ರಾಸ್ ಐತಲ್ಲ, ಹಂಗಾಗಿ.
ಮಲ್ಲಾಡಿ ಮಲ್ಲಾಡಿ. ಹಾ, ಕ್ರಾಸ್.
ಎಷ್ಟೇ ಹಾಲು ಸೂಲು? ಸೂಲು ಎಷ್ಟೇ ಸೂಲು ಎಷ್ಟೇ ಹಾಲು?
ಹಂಗೆ ಸೋಡು.
ಇದು ಇದು ದೊಡ್ಡ ಹಾಲಿಂದನೇ ಇದು.
ಹಾ,
ಇದಾಗ ಹಣ ಒಂದು ಏಳು ಎಂಟು ಹಾಲು ಕರಿತೈತಿ, ಏನು ಸಮಸ್ಯೆ ಇಲ್ಲ. ಇದೇ ಮೂರನೇ ಸೂಲಿನ ಅಣ್ಣ ಹಾಕು.
ಮೂರನೇ ಸೂಲು.
ಮೂರನೇ ಸೂಲಿನ ಈ ಗಪ್ಪ ಐತಣ್ಣ.
ಗಬ್ಬ ಐತಲ್ಲ, ಇದು ಕೆಚ್ಚಲು ಬಿಡ್ಬೋದಾ ಇದು?
ಹಾ, ಬಿಡ್ತೈತಣ್ಣ ಸದ್ಯ.
ಹ್ಮ್, ತೊಡೆ ಬಿಡೋದು ದೊಡ್ಡ ಜಾತಿಗೆ ಸೇರುತ್ತೆ
ದೊಡ್ಡ ಜಾತಿಯ ದನ ಅಣ್ಣ. ಎಷ್ಟು ಮೇವು ಇಡ್ತಿ, ಎಷ್ಟು ತಿಂಡಿ ಇಡ್ತಿ, ಅಷ್ಟು ಹಾಲು ಕರಿತೈತಿ.
ಅಷ್ಟು. ಅದೇ ಮೇವಿನ ಮೇಲೂ ಡಿಪೆಂಡ್ ಆಗುತ್ತೆ.
ಅಷ್ಟು ಹಾಲು ಕರಿ
ನಾವು ಮನೆಗೆ ಹೋಗಿ ಏನು ಹಾಕಿಲ್ಲ ಅಂದ್ರೆ ಇನ್ನೇನ್ ಹಾಲು ಕೊಡ್ತದೆ?
ಒಟ್
ಹಂಗಾಗಿ ಮೇವು ಹಿಂಡಿ ಇದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗಿರ್ತದೆ ಸರ್.
Okay okay.
ಸಂತೆ ಇವತ್ತು ಏನ್ ಅನ್ಸುತ್ತೆ ಸಂತೆ ಬಗ್ಗೆ?
ಸಂತೆ ಮಾರ್ಕೆಟ್ ಇಲ್ಲ,
ಸಂತೆ ಬರ್ ಮಾರ್ಕೆಟ್
ಇವತ್ತಷ್ಟು ಇಲ್ಲ.
ಸ್ವಲ್ಪನೂ ಮಾರ್ಕೆಟ್ ಇಲ್ಲ, ಮಾರ್ಕೆಟ್ ಬಜಾರ್ ಬಿದ್ದಿದೆ.
ಹಾ ಹಾ ಓಕೆ.
ಒಳ್ಳೆ ದನಕ್ಕೆ ಬೆಲೆ ಐತಿ, ಹಾಳಾದ ದನಗಳಿಗೆ ಮಾರ್ಕೆಟ್ ಕಮ್ಮಿನೇ.
ಹಾ ಇಲ್ಲ ಏನಪ್ಪ?
ಈಗ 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 ದನ ತಾನೇ ಚೀಪೆ.
ಚೀಪೆ
ಹೌದಾ?
ಈಗ ಏಕೆ ಮೇವಿಲ್ಲ,
ಹಾ ಹಾ ಹಾ
ಮೂಳುಗಾಳಿ ಮೇವು ಒಣಗೈತಿ, ದನಗಳಿಗೆ ಮೇವು ನೀರಿಗೆ ಮಾರ್ತಾರೆ,
ಮೇವಿಲ್ವಲ್ಲ. ಈಗ ದನ ತಗೊಂಡು ಮೇವಿದ್ದರು ಈಗ ದನ ತನ್ನೋದು ಬಹಳ ಚೀಪ್ ಇದೆ, ಕಮ್ಮಿ, ಬಹಳ ರೇಟ್ ಚೀಪ್ ಇದೆ.
ಕಷ್ಟ ಸುಖಕ್ ಮಾರ್ತಾರೆ ಜನ ದನಗಳನ್ನ.
ಚೀಪ್ ಬರ್ಬೋದು.
ತಗೊಂಬೋದು ಏನ್ ಆ ಕಡೆ ಈಗ ಬಂದ್ ತಗೊಂಬೋದು.
ಓಕೆ.
ಈ ಹಸಿ ಮೇವು ಇದ್ದಾಗ ಬಹಳ ರೇಟು, ಐವತ್ ಅರವತ್ ಸಾವಿರ.
ಹಾ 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 ಹಾ
ಇದೇ ದನನೇ ಮಾರಕ್ಕಾಗಲ್ಲ, ಬಹಳ ಕಷ್ಟ ಇರ್ತದೆ.
ಬಹಳ.
ಹೌದು.
ಆಯ್ತಾ.
ಓಕೆ.
ನಮ್ದೇ ಕಣ್ರಿ ಇದು, ನಮ್ದೇ.
ನಿಮ್ದೇನಾ? ಓಕೆ, ಏನ್ ರೇಟ್ ಹೇಳಿದ್ರಿ?
ಇದು ಮೂವತ್ತೆಂಟು ಹೇಳ್ತೇನ್ರಿ.
ಓಕೆ, ಎಷ್ಟನೇ ಹಲ್ಲು ಸೂಲು?
ಇದು ಮೂರ್ ಸೋಲಿಂದ ನಾಲ್ಕು ನಾಲ್ಕು ಲೀಟರ್ ಹಾಲು ಬರುತ್ತೆ.
ಹೌದಾ? ಈಗ ಗಬ್ಬ ಐತಾ?
ಹೌದ್ರಿ, ಕಬ್ಬ ಐತ್ರಿ. ಈಗ ಇನ್ನೊಂದು ಹದಿನೈದು ಸಾವಿರ ಹೋತ್ರಿ.
ಎಷ್ಟು ಎಷ್ಟು ತಿಂಗಳದು? ಓಕೆ ಓಕೆ, ಲಾಸ್ಟ್ ಏನ್ ರೇಟ್ ಬಂದ್ರೆ?
ಒಂದು ಮೂವತ್ಮೂರೇ ಕೊಡ್ತೇನ್ರಿ ಲಾಸ್ಟ್ ಕ್ರಾಸ್ ರೀ.
ಹ್ಮ್, ಜರ್ಸಿ ಕ್ರಾಸ್ ಅಲ್ಲಣ್ಣ? ಹ್ಮ್ ಹ್ಮ್. ನಿಮ್ದು ಯಾವ ಊರಣ್ಣ?
ನಮ್ದು ಮಲೆ ಬಂದವರು.
ಹಾ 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 ಹಾ
ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮಲ್ಲಿ ಗೀರಸು ಸಿಗ್ತಾವ, ಗೀರು ಗೀರ್ ನಮ್ಮಲ್ಲಿ ಸಿಗ್ತಾವ.
ಗಿರ್ ಸಿಗ್ತಾವಾ? ಅರೆ ಅರೆ ಅರೆ, ಫೋನ್ ನಂಬರ್ ಹೇಳ್ರಿ ಹಂಗಾದ್ರೆ, ನೋಡ್ದಾರ ಇದ್ ಮಾಡ್ತಾರೆ.
Nine eight four five three zero eight nine two seven nine eight four five three zero eight nine two seven.
ಇನ್ನೊಂದ್ಸತಿ ಹೇಳ್ಬಿಡ್ರಿ. ಹಾ ಹಾ Very good. Gir ಸಿಗ್ತಾವಾ?
Gir ಸಿಗ್ತವೆ, ಕಾಂಗ್ರೆಸ್ ಸಿಗ್ತವೆ, ಮೂರತ್ತಳಿ ಎಮ್ಮೆ ಸಿಗ್ತಾವ ನಮ್ಮ ಹತ್ರ.
ಓ ವೆರಿ ಗುಡ್. ಹಾ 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 ಹಂಗಾದ್ರೆ ನಿಮ್ಮ ಹತ್ರ ಬರ್ಲೇಬೇಕು ನಾವು, ಸ್ಪೆಷಲ್ ವಿಡಿಯೋ ಮಾಡ್ಲೇಬೇಕು ನಿಮ್ದು.
ಯಾವ ಹೌದ್ ನಮ್ಮ ಹತ್ರ ಬರ್ರಿ, ನಮ್ಮ ಫಾರಂ ಐತೆ ಬರ್ರಿ ಮಲೆ ಬಂದಿರಾಗ.
ಮನೆ ಫಾರಂ ಐತಾ? ಬರ್ ಹಾ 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 ಹ್ಮ್
ಧನಲಕ್ಷ್ಮಿ ಎಮ್ಮೆ ಫಾರಂ ಐತೆ, ಮೊರ ಎಮ್ಮೆ ಬಂದ್ ನೋಡ್ರಿ. ಗೀರ್ ಫಾರಂ ಐತೆ, ಕಾಂಗ್ರೆಸ್ ಐತೆ, ಎಲ್ಲ ನೋಡ್ಕೊಂಡ್ ಬರ್ರಿ, ತೋರಿಸ್ತೀನಿ ನಿಮಗೆ.
ಓ ಸಾಹಿ, ವೆರಿ ಗುಡ್. ಖುಷಿ ಆಯ್ತು ನಿಮ್ಮನ್ನ ಭೇಟಿ ಮಾಡಿ.
ತುಂಬಾ ಧನ್ಯವಾದಗಳು.
ಹ್ಮ್. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಅದಕ್ಕೆ ನಲವತ್ತೆರಡು.
ನಲ್ವತ್ತೆರಡು ಹೇಳಿದ್ರಿ. ಎಷ್ಟು ಸೂಲು ಐತಿದು?
ನೋಡ್ರಿ, ಇದು ಎರಡನೇ ಸೂಲು.
ಎರಡನೇ ಸೂಲು ನೋಡಿದ್ರೆ ಗೊತ್ತಾಗತ್ತೆ ಕೆಚ್ಚಲು ಚೆನ್ನಾಗೈತಿ.
ಹಾ, ಹಾಲ್ ಕರಿತೈತೆ ಒಂದ್ ಐದುವರೆ ಆರು ಕರಿತೈತೆ.
ಏ ಡೌಟ್ ಇಲ್ಲ ತಗೊಳ್ರಿ, ಚೆನ್ನಾಗಿದೆ.
ಹಾ,
ಏನ್ ರೇಟ್ ಲಾಸ್ಟ್ ಕೊಡ್ತೀರಾ ಇದು?
ಲಾಸ್ಟ್ ಒಂದ್ ಮೂವತ್ತೈದು ಬಂದ್ರೆ ಕೊಡ್ತೀವಿ.
ಹೌದಾ?
ನಲವತ್ತೆರಡು ಹೇಳ್ತೀವಿ, ಮೂವತ್ತೈದು ಬಂದ್ರೆ ಕೊಡ್ತೀವಿ.
ಕರ ಇದ್ರದ್ದೇ ಅಲ್ಲ, ಹೆಣ್ ಕರ
ಹೆಣ್ಣು ಹೆಣ್ಣು ಹೆಣ್ಣು. ಮೂರ್ ದಿವಸ ಆಗೈತೆ ಹೆಣ್ಣು ಕರು.
ಲಾಟ್ರಿ ಚೆನ್ನಾಗಿದೆ. ಎರಡನೇದು ಸೂಲ್ ಅಂತೀರಿ. ಯಾವ ಊರಿಂದ ಬಂದಿದ್ರಣ್ಣ?
ನಾವು ಭದ್ರಾವತಿ ಹತ್ರ ಹಳ್ಳಿ ಕಬ್ಲಿಕಟ್ಟೆ, ಪಾಪಣ್ಣ ಅಂತ.
ಹೌದಾ? ನಿಮ್ಮ ಹೆಸರು? ಪಾಪಣ್ಣ. ಚೆನ್ನಾಗಿದೆ, thank you.
Thanks.
ಅಪ್ಪ ಎಚ್ ಎಫ್ ಅಲ್ಲ ಇದು?
ಹಾ, ಹೆಚ್ಚಪ್ಪ.
All black mix patches. ಅಪ್ಪ ಏನ್ ರೇಟ್ ಇದು?
ಹ್ಞೂ, ನಾಲ್ಕಲ್ಲ ಐತಿ. ಇದು ಎಪ್ಪತ್ತೆಂಟು ಹೇಳಿದ್ವಿ.
ಎಪ್ಪತ್ತೆಂಟು. ಎಷ್ಟನೇ ಸೂಲು ಹಲ್ಲು?
ಎರಡನೇ ಸೋಲ್ರಿ, ನಾಲ್ಕಲ್ಲ ಐತಿ.
ಹೌದಾ? ಹಾಲ ಗಬ್ಬಪ್ಪ?
ಗಬ್ಬ ಗಬ್ಬ.
ಗಬ್ಬ. ಎಷ್ಟು ತಿಂಗಳು ಐತಿ ಈಗ?
ಇನ್ನೊಂದ್ ನಾಲ್ಕೈದು ದಿವಸ ಹೋಗತ್ತೆ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡ್ತೀಯಪ್ಪ?
ಅರವತ್ತೆಂಟು ಬಂದ್ರೆ ಬಿಡ್ತದೆ.
ಓಕೆ. ಯಾವ ಊರಿಂದ ಬಂದಿದ್ದು?
ಇದು ಹಂಸಭಾವಿ.
ಆನ್ಸುಬಾವಿ. ಶೈನಿಂಗ್ ತುಂಬಾ ಚೆನ್ನಾಗಿತ್ತು ಕಣ. ಇದೊಂದು ಪ್ಯಾಚಸ್ ಬರ್ಲಿಲ್ಲ ಅಂದ್ರೆ ಪೂರ್ತಿ ಆಲ್ ಬ್ಲಾಕ್.
ಈಗ ನಿಮ್ಮಲ್ಲಿ ರೈತರು ಅಂತ ನಿಮ್ಮಲ್ಲಿ ಇನ್ನೂ ಎಷ್ಟಿದಾವೆ ಹಸು?
ಇನ್ನೂ ಒಂದ್ ಎಂಟು ಹತ್ತು ಅದಾವ.
ಇದಾವ. ಈಗ ಸೇಲ್ಗೆ ನೀವು ಕೊಡೋದಾದ್ರೆ ನಿಮ್ ನಂಬರ್ ಏನಾದ್ರು ಹೇಳಕ್ ಆಗ್ತದಾ?
ಹಾ, ಆಗ್ತವೆ.
ಹೇಳ್ಬಿಡಿ ಹಂಗೆ.
Nine three eight zero zero two one six four three.
Nine three eight zero zero two one six four three. Okay, ನೋಡೋಣ, ಏನಾದ್ರು ರೈತರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಆಯ್ತಾ? Thank you sir. ಎಲ್ಲಿಂದ ಬಂದಿರೋದು ನೀವು? ಹೊರಬಿಟ್ಟಿಂದ. ಸೇಲ್ ಆದ್ವಾ? ಸೇಲ್ ಆಗಿಲ್ಲ. ಏನ್ ರೇಟ್ ಹೇಳಿದ್ರಿ? ಹಾ ಹಾ ಲಾಸ್ಟ್ ಬಂದ್ರೆ ಇದು ಮ- ಹೂಡಿದ್ ಹೂಡಿದಿರ ಮನೇಲಿ? ಹೌದು, ಹಂಗ್ ಗ್ಯಾರಂಟಿ ಇದ್ರೆ ಅಡ್ಡಿ ಇಲ್ಲ.
ಕೆಲ್ಸಕ್ ಮಾತ್ರ ಗ್ಯಾರಂಟಿ ಕೊಡ್ತೀವಿ.
ಹಾ ಹಾ ಹಾ
ಅಕಸ್ಮಾತ್ ಕೆಲ್ಸಕ್ ಹೋಗಿಲ್ಲ ಅಂದ್ರೆ ಮನೆಗೆ ತಂದು ವಾಪಸ್ ಬಿಡ್ಲಿ, ಅವ್ರ ದುಡ್ಡಿಗೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೀವಿ.
ವೆರಿ ಗುಡ್. ಓ, ಇದಪ್ಪ ಮಾತು ಅಂದ್ರೆ ಮಾತು ಅಂದ್ರೆ ಇದು.
ಗೊತ್ತಾ? ಹಾ.
ಸರಿ, ಚೆನ್ನಾಗಿದೆ ನೋಡಿದ್ರೆ. ಹೊಡೀರಿ ಹೆಲ್ಗೆ ಅನ್ಬೇಕು.
ಬಲ್ಲ ನಾನು.
ಎಂಟೂವರೆ ಐನೂರು ಬಿಡು ಮಕ್ಕಳು, ಬಿಡು.
ಅವೆಲ್ಲ ಬೇಡ ಕಣ, ಬಿಡಿಲಿ.
ಎಂಟು ಕೇಳಿದ್ರು, ಎಂಟು ಕೇಳಿದ್ರು ಮಗಳೇ. ಕೊಟ್ಟೆ.
ಯಾವ ಹೇಳ್ದ ಕೊಟ್ಟಿಲ್ಲ, ಬಿಡ್ಲಿ.
ಅದೇ ಬಿಡು, ಕೊಡಲ್ಲ ನಾನು, ನಾನು ಒಂದ್ ರೂಪಾಯಿ ಕಮ್ಮಿ ಕೊಡಲ್ಲ. ಒಳಗಿಲ್ಲ ಅಂತ ಹೇಳಿದ್ರೆ ನಿನ್ಗೆ ಹೇಳಿದ್ರೆ ಅದಷ್ಟಾದ್ರೂ ಕೊಡಲ್ಲ, ಕಮ್ಮಿ ಕೊಡಲ್ಲ.
ಇಲ್ಲ ಕಣ್ ಬಿಡು ಜೋಗಪ್ಪ, ಬೇಡ ಕಣ್ ಬಿಡು.
ಬಿಡು ಮಕ್ಕಳೇ, ಬಿಡು, ಕೊಡಲ್ಲ ಅಣ್ಣ, ಕೊಡಲ್ಲ ಅಣ್ಣ, ಕೊಡಲ್ಲ, ಕೊಡಲ್ಲ.
ಬಿಡು ಇರ್ಲಿ.
ಅದಕ್ಕೆ ಆಗ್ಬಾರ್ದ, ನಾವು ತಂದಿಲ್ಲ, ನಮ್ ಗಂಟು ಹೋಗೋದು ಯಾರು ಕೊಡ್ತಾರೆ? ಬಿಡು, ಇರ್ಲಿ.
ಸ್ನೇಹಿತರೆ, ನಡೆಯುವಂತಹ ನಮ್ಮ ಹೊನ್ನಾಳಿ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಹಸು ಸಂತೆ.
ಮೂವತ್ತೆಂಟಂತೆ. ಹಾ, ಇಲ್ಲ ಇಲ್ಲ ಇಲ್ಲ, ಕೇಳ್ತಾರೆ ಮೂವತ್ತೆಂಟಕ್ಕೆ.
ಏನ್ ಸೇಲ್ ಆಗ್ಲಿಲ್ಲ? ಅಯ್ಯೋ, ಇವ ಅವ ಇವು.
ಇವ ಇವ ಹ್ಮ್ ಕರ್ಕೊಂಡ್ ಬಂದಿಲ್ಲ.
ಹ್ಮ್ ಹ್ಮ್ ಅಣ್ಣ, ಏ- ಏನ್ ಖರೀದಿ ಮಾಡಿದೆ ಏನಪ್ಪಾ?
ಮಾರಕ್ ಬಂದಿದ್ರಣ್ಣ.
ಮಾರಕ್ ಬಂದ್ ಯಾವೂರಿಂದ?
ನಾವು ಭದ್ರಾವತಿ.
ಓಕೆ, ಎಷ್ಟ್ ಸೇಲ್ ಆದ್ವಾ?
ಇಲ್ಲ ಅಣ್ಣ.
ಏನ್ ಹೇಳಿದೆ ರೇಟು?
ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು. ಹಳ್ಳಿಕರ
ಹಾ, ಹಳ್ಳಿ.
ಜೋಡಿ ಎಂಬತ್ತೈದು ಹೇಳಿದ್ಯಾ?
ಹಾ.
ನೀವು ಹೂಡಿದ್ರ ಇದನ್ನ?
ಹಾ, ಹೊಡಿದೀವಿ ಅಣ್ಣ.
ಹೂಡಿದಿರಿ.
ಎರಡು ಕಡೆ ಬರುತ್ತೆ.
ಎಕ್ಸ್ಪೀರಿಯನ್ಸ್ ಇದಾವ ಎರಡು?
ಹಾ, ಎಕ್ಸ್ಪ್ರೆಸ್ ಐತಿ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡ್ತಿದ್ದು?
ಅಣ್ಣ, ಅದೇ ಹೆಚ್ಚು ಕಡಿಮೆ ಎರಡ್ ಮೂರ್ ಸಾವಿರ ಬಂದ್ರೆ ಕೊಡ್ತೀವಿ.
ಹೌದು, ಪಾಪ ರೈತರಿಗೆ ಒಂದು ರೇಟ್ ತಗೊಂಡ್ರೆ ಒಳ್ಳೇದು. ರಾಕೇಶ್, ಏನ್ ಹಸುಗಳು ಖರೀದಿಗ ಇನ್ನು ಮಾರ್ಲಿಕ್ಕೆ ಬಂದಿದ್ರಪ್ಪ? ಖರೀದಿ ಬಂದಿದ್ರ. ಯಾವ್ದು ನೋಡ್ತಾ ಇದ್ರಿ? ಎಚ್ ಎಫ್ ಜರ್ಸಿನ?
H F.
H F ನೋಡ್ತಾ ಇದೀರಿ. ಏನ್ ರೇಟ್ ಇಲ್ಲ ನೋಡ್ತಾ ಇದೀರಪ್ಪಿ?
ನಾವು ಒಂದು ಸೆವೆಂಟಿ ಸೆವೆಂಟಿ ಫೈವ್.
ಹಾ, ಬಂದ್ರೆ ತಗೊಳ್ತೀರಾ? ಓಕೆ. ಅಪ್ಪಿ, ಮನೆ ಹಸು ಏನಿದು?
ಇಲ್ರಿ, ತಗೊಂಬಂದೈತಿ.
ಹೌದಾ? ಏನ್ ಸೇಲಿಗ?
ಹಾ.
ಏನ್ ರೇಟ್ ಹೇಳಿದೆ?
ಎಪ್ಪತ್ತು ಎಪ್ಪತ್ತೈದು.
ಇಪ್ಪತ್ತೈದು ಕಡಿಮೆ ಆಯ್ತಲ್ಲ. ಎಷ್ಟೇ ಹಲ್ಲು, ಎಷ್ಟೇ ಸೂಲು?
ಕಡೆ ಅಲ್ರಿ.
ಕಡೆ ಹಲ್ಲು. ಹ್ಮ್, ಎರಡನೇ ಸೂಲ.
ಎಳ್ಳೆ ಸೂಲ್.
ಎಪ್ಪತ್ತೈದ ಇಪ್ಪತ್ತೈದ?
ಎಪ್ಪತ್ತೈದು.
ಓ, ಹಂಗೆ ನಂಗೆ ಇಪ್ಪತ್ತೈದು ಅನ್ನಂಗ ಆತಲ್ಲ ಮರೆ. ಹಾ, ಚೆನ್ನಾಗಿ.
ಅಣ್ಣ, ಎಲ್ಲ ಎಚ್ ಎಫ್ ಬ್ರೀಡ್ ತಂದಿದ್ವಿ, ಎಲ್ಲ ನೀಟಾಗಿ ಶೈನಿಂಗ್ ಇರುವಂತವ್.
ಹಾ, ಎಲ್ಲ
ಯಾವ ಊರಿಂದ ಬಂದಿದ್ದು?
ಇದು ಅರಳ್ಳಿ.
ಓಕೆ, ಎಲ್ಲ ಎಚ್ ಎಫ್ ಸೇಲ್ಗೆ ಸೇಲ್ ಆದ್ವಾ ಹೆಂಗೆ ತಗೊಂಡ್ರ?
ಇಲ್ಲ ಇಲ್ಲ, ಸೇಲ್ ಆಗಿಲ್ಲ, ಸೇಲ್ ತಂದಿ
ಸೇಲ್ ಆಗಿಲ್ಲ. ಇದು ಎಷ್ಟನೇ ಸೂಲಲ್ಲಿ ಐತಿ ಇದು?
ಅಣ್ಣ. ಫಸ್ಟ್ ಎಲ್ಲ ಎರಡಲ್ಲ ಅದ.
ಫಸ್ಟ್. ಓಕೆ, ಅವೆಲ್ಲವೂ ಹಾಗೇನಾ?
ಹಾ, ಅಷ್ಟು ಫಸ್ಟ್ ಎರಡಲ್ಲೇ.
ಎರಡಲ್ಲೂ ಫಸ್ಟ್ ಸೂಲು. ಏನ್ ರೇಟ್ ಹೇಳಿದ್ರಿ ಅಣ್ಣ ಇದು?
ಅಣ್ಣ, ಅದಕ್ಕೆ ಎಂಬತ್ತೈದು ಹೇಳ್ತೇನೆ.
ಎಪ್ಪತ್ತೈದು, ಎಂಬತ್ತೈದು.
ಎಂಬತ್ತೈದು. ಹಾ, ಇದು ಎಂಬತ್ತೈದೆ, ಇದು ಎಂಬತ್ತು, ಇದು ಎಪ್ಪತ್ತೈದು.
ಇವು? ಹಾ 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 ಓಕೆ ಓಕೆ, ಚೆನ್ನಾಗಿದೆ. ಫಸ್ಟ್ನೇ ಸೂಲ ಫಾರಮ್ಗೆ ಅದಕ್ಕೆ ಯೂಸ್ ಮಾಡ್ಲಿಕ್ಕೂ ಚೆನ್ನಾಗಿದೆ. ಏನು ಇನ್ನು ಇದಾವ ಹಸುಗಳು ನಿಮ್ಮ ಹತ್ರ?
ಇಲ್ಲ, ಇವೆ ಇಷ್ಟೇ
ಇವೆ. ಲಾಸ್ಟ್ ರೈತರು ಕೇಳಿದ್ರೆ ಏನ್ ರೇಟ್ ಕೊಡ್ತೀರಿ ಇದು?
ಅಣ್ಣ. ಒಂದು ಎಪ್ಪತ್ತೈದು ಲೆವೆಲ್ ಬಂದು ಕೊಡ್ತೀವಿ.
ಎಪ್ಪತ್ತೈದು ಲೆವೆಲ್ಗೆ. ಚೆನ್ನಾಗಿರೋ ಬ್ರೀಡ್ ಇಲ್ಲಿದಾವೆ ಎಲ್ಲ, ಅಲ್ಲೇ ಸ್ವಲ್ಪ ಹುಡುಕ್ತಾರೆ ಕಡಿಮೆ ರೇಟ್. ನಾವು ಹಾಲಿಗೆ ಬಿಸ್ನೆಸ್ಗೆ ಅಂದ್ರೆ ಎಂತ ಇಟ್ಕೋಬೇಕು ಅಂತ. ಬೋಡಿ ಎರಡು ಸರ್ ಬೇಡ. ಸೂಲ್ ಎಷ್ಟು ಬೇಡ? ಫಸ್ಟ್ನೇ ಸೂಲು ಎಷ್ಟು ಲೀಟರ್ ಹಾಲು ಕೊಡ್ಬೋದಪ್ಪಿ? ಹ್ಮ್ ಮೂರು ಎಚ್ ಎಫ್, ಒಂದು H F black whole black patches.
ಹಾ,
ಏನ್ ರೇಟ್ ಹೇಳಿದ್ರಿ ಕರುಗಳು? ಏನ್ ರೇಟ್ ಹೇಳ್ರಿ?
ನಾಲ್ಕೂವರೆ ಸಾವಿರ.
ನಾಲ್ಕು ಇಷ್ಟು ನಾಲ್ಕು ಸಾವಿರದ ನಾಲ್ಕು ಸಾವಿರ ಹೇಳಿದ್ರ? ಹಾ ಹಾ
ನಾಲ್ಕೂವರೆ ನಾಲ್ಕೂವರೆ.
ಏ ತಗೊಂಡು ಹೋಗ್ಬೋದ್ರಿ. ಏನ್ ನಾಲ್ಕೂವರೆಗೆ? ಇಲ್ಲಿ ಕೇಳ್ರಿ ಇಲ್ಲಿ
ಇದನ್ನೇ ಜಾಳ ನಾಲ್ಕೂವರೆ ಸಾವಿರ ಅಣ್ಣ, ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ. ಚೆನ್ನಾಗಿದಾವಪ್ಪ. ಯಾಕೆ ಜನ ಕರುಗಳು ಕೇಳ್ತಾ ಇಲ್ಲ?
ಕೇಳ್ತಾ ಇಲ್ಲಲ್ಲಪ್ಪ.
ಹಾ, ಅದೇ ಪ್ರಾಬ್ಲಮ್. ಸ್ನೇಹಿತರೆ, ಕರುಗಳು ಬೇಕು ಅಂತೀರಿ, ಇಲ್ಲಿ ನೋಡಿ ಕರುಗಳು ಸೇಲ್ ಆಗೋದಿಲ್ಲ ಸಂತೆಗಳಲ್ಲಿ, ಇದು ಪ್ರಾಬ್ಲಮ್. ಈಶ್ವರ್, ಎಲ್ಲಿಂದ ಬಂದಿದ್ರಿ?
ಕಲಘಟಗಿ.
ಕಲಘಟಗಿ. ಎಮ್ಮೆಗಳು ನಿಮ್ಮವು ಎರಡು.
ಹಾ, ನಮ್ಮ ಎರಡು.
ಇದು ಯಾವ ಜಾತಿ ಎಮ್ಮೆ ಹೇಳ್ಬೋದಾ? ಕ್ರಾಸ್ ಗೌಳಿ.
ಇದು ಗೌಳಿ, ಇದು ಜಾಫ್ರಿ.
ಓಕೆ, ಎಷ್ಟ್ ಲೀಟರ್ ಹಾಲು ಕೊಡುತ್ತಿದ್ದು ಏನಾದ್ರು?
ಇದು ಮೂರು ಕೊಡೋತಿ, ನಾಲ್ಕು ಕೊಡೋದ್ರಿ.
ನಾಲ್ಕು ಕೊಡ್ತತಿ.
ಹ್ಮ್ ಎರಡಕ್ಕೂ ಒಂದು ಹತ್ತು.
ಏನ್ ರೇಟ್ ಹೇಳಿದ್ರಿ ಇದು? ಹಾ, ಒಂದು ಹತ್ತು ಎರಡು ಸೇರಿ.
ಹಾ,
ಓಕೆ, ಸೇಲ್ ಆತಾ ಹೆಂಗೆ?
ಇಲ್ಲ ಇಲ್ಲ, ಸೇಲ್ ಮಾಡಕ್ ಬಂದಿದ್ವಿ, ತಗೊಂಡಿದ್ವಿ ನಾವ.
ಹಾ ಹೌದಾ? ಆ ಹಿಂದೆ ಏನು ಚೆನ್ನಾಗಿದಾವ ಅವು ಬೇರೆವ?
ಹಿಂದೆ ಇರೋ ಬೇರೆ ಊರು.
ಹಾ, ನಿಮ್ಮವ ಅಣ್ಣರವ?
ಹಾ, ಅನ್ನಾರು ಉಂಟು, ಇಬ್ರು ತೋರಿ.
ಹಾ ಹಾ ಬರ್ರಿ ಅಣ್ಣಾರ, ಹಂಗೆ ಬರ್ರಿ. ಅಣ್ಣವ್ರದು ಅದು ನಿಮ್ಮವೇನಾ?
ಅಲ್ಲ ಅಲ್ಲ, ಎರಡು.
ಹಾ ಬರ್ರಿ, ನಿಂತೇಳ್ರಿ ಅಣ್ಣಾರು, ನೀವು ನಿಂತೇಳ್ರಿ ಅಣ್ಣಾರು.
ಅಲ್ಲ,
ಏ ಬರ್ರಿ ಬರ್ರಿ.
ಮಂದಿ ಮಲ್ಲಾಪುರ, ಸುಮ್ಮನೆ ಮಲ್ಲಾಪುರ.
ಯಾವ ನಿಮ್ದು? ಸೋಮಾಪುರ, ಮಲ್ಲಾಪುರ. ಇದು ಹಿಂದೆಗಡೆ ಇರುವಂತವು ನಿಮ್ಮ ಎಮ್ಮೆ?
ಹಾ, ಅವ್ರು ಎರಡು.
ಇರೋ ನಮ್ಮವ್ರು.
ಯಾವ ಬ್ರೀಡ್ ಅಣ್ಣ ಇದು?
ಯಾವ್ದ್ರಿ?
ಇದು ಇದು ಯಾವ ಬ್ರೀಡ್ ಇದು ಎಮ್ಮೆ?
ಅದು ಮುರಾರಿ. ಹಾ, ಮುರಾ ಕ್ರಾಸ್.
ಮುರ್ರಾ ಕ್ರಾಸ್ ಅಣ್ಣ, ಕ್ರಾಸ್ ಅಣ್ಣ.
ಹಾ,
ಸೈಜ್ ಭಾರಿ ಜಬರ್ದಸ್ತ್ ಐತಣ್ಣ. ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಏನು ಮಾಹಿತಿ? ಸೂಲು ಹಾ ಬರ್ಬೋದು.
ಚತ್ರಿ ಮಣಕ ನಾಲ್ಕು ಲೀಟರ್ ಕೊಟ್ಟತ್ರಿ. ಈ ಸಲ ಒಂದ್ ಐದು ಐದುವರೆ ಬರ್ಬೋದು.
ಇದು
ಇದು ನಾಲ್ಕು ನಾಲ್ಕು ಲೀಟರ್ ಹಾಲು ಐತ್ರಿ.
ಓಕೆ,
ಇದು ಇದು ಕ್ರಾಸ್ ಮುರ.
ಕರ ಕರ ಹಾಕಿದೆ.
ಹೌದಾ? ಕರ ಹಾಕಿದ್ರಲ್ವಾ?
ಕರ ಹಾಕಿ, ಹಾ, ಕರ ಹಾಕಿ ಪಾಣಗರ ಹಾಕಿ ಎಂಟು ದಿವಸ ಆಯ್ತು.
ಹಾ, ಇದಾದ್ರೆ ಕರ. ಇದು ಗಬ್ಬಿದು.
ಎಂಟು ದಿವಸ. ಇದು ಗಬ್ಬ ಐತಾ?
ಅದು ಗಬ್ಬ,
ಹಾ,
ಓಕೆ ಓಕೆ ಓಕೆ.
ಗಬ್ಬ.
ಹ್ಮ್ ತಮಿಳ್ನಾಡು ತಮಿಳ್ನಾಡು ಬ್ರೀಡ್ ಇದು. ಆತಾ?
ಹೇಳ್ರಿ. ಅಲ್ಲಿ ಮಾಡಿಲ್ಲ ಅಂತ.
ಅಲ್ಲಿ ಮಾಡಿಲ್ಲ, ಆ, ಹಂಗಾಗಿ ಡಿಮ್ಯಾಂಡ್ ಹೊಡಿತಾ ಇದಾರೆ ಅವ್ರು. ಮಣಕ ಚಿಕ್ಕ ಮಣಕ. ಅಣ್ಣ, ನಿಮ್ದ ಸೇಲ್ ಮಾಡಿದ್ರೆ ತಗೊಂಡ್ರ? ತಗೊಂಡ್ರ. ಯಾವ ಊರಣ್ಣ?
ನಮ್ದು ಕಮರಗಟ್ಟೆ.
ಕಮ್ಮರ್ಗಟ್ಟಿಂದ.
ಸಣ್ಣ ಮಾಡ್ತೀನಿ, ದನ ಹಿಡ್ಕೊಂಡು.
ಮತ್ತೆ ಆಯ್ತು.
ಒಳ್ಳೇದಾಗ್ಲಿ. ಆಮೇಲೆ ಇಟ್ಕೊಂಡಿರ್ತೀನಿ.
ಓಕೆ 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 ಮಾಡ್ರಿ, ನೀವು ವ್ಯಾಪಾರ ಮಾಡ್ರಿ.
ಮೈಕ್ ಆದ್ರೆ ರೆಕಾರ್ಡಿಂಗ್ ಆಗ್ತಿದೆ, ರೆಕಾರ್ಡಿಂಗ್ ಆಗ್ತಿದೆ.
ಏ, ಏನಿಲ್ಲ, ಹಂಗೇನಿಲ್ಲ. ಮಾಡ್ರಿ ಮಾಡ್ರಿ ನೀವು.
ಏನಣ್ಣ ನೀನ್ ವ್ಯಾಪಾರ ಮುಗ್ಸಿಲ್ಲ?
ನೀವು ಎಲ್ಲಾ ಸಂತೆಗಳಲ್ಲಿ ಈ ಹಸು ಇದಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇದ್ರಿ.
ಹಾ.
ಏನು ನಿಮ್ದು ಡ್ರೈವಿಂಗಾ?
ಡ್ರೈವಿಂಗ್.
ಹಸುಗಳನ್ನ
ಹಸುಗಳು ಏರ್ಕೊಂಡ್ ಹೋಗಿ ದುಡ್ಡು ಇಸ್ಕೊಂತವೆ.
ಹಾ, ಹಾ. ಏನ್ ಹೆಸರು ನಿಮ್ದು?
ಕರಿಬಸಪ್ಪ.
ಓಕೆ ಓಕೆ ನಿಮ್ಮ ಊರು ಸ್ವಂತ?
ಕಮಲಾಪುರ, ಹರಿಹರ ತಾಲೂಕು ಕಮಲಾಪುರ.
ಕಮಲಾಪುರ.
ಹರಿಹರ.
ಪಾಪ, ಎಷ್ಟಕ್ಕಾಯ್ತು?
ಎರಡು ಜೋಡಿ ಒಂದು ಮೂವತ್ತೈದು.
ಒಂದು ಮೂವತ್ತಕ್ಕೆ ಜೋಡಿ. ಓಕೆ, ಹೊನ್ನಾಳಿ ಸಂತೆಯಲ್ಲಿ ಎಮ್ಮೆನೆ ಪರವಾಗಿಲ್ಲ, ಒಳ್ಳೆ ರೇಟಿಂಗ್ ಹಸುಗಳು ಎಲ್ಲ. ಹಾ ಹಾ ಹಾ.